ಸ್ನೇಹಿತರೆ, ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಓರ್ವ ರಾಜಕೀಯ ಧುರೀಣ, ರಾಜಕೀಯ ತಂತ್ರಗಾರಿಕೆಯಲ್ಲಿ ಪ್ರವೀಣರು, ಅರ್ಥಶಾಸ್ತ್ರಜ್ಞರು, ತತ್ವಜ್ಞಾನಿಗಳು, ಧಾರ್ಮಿಕ ಗುರುಗಳು, ಶಿಕ್ಷಣ ತಜ್ಞರು, ಕೊನೆಗೆ ವಿಜ್ಞಾನಿಯೂ ಕೂಡ. ಇವರು ಈ ಗಟಾರ ಅಂದ್ರೆ ಚರಂಡಿಗೆ ಪೈಪ್ ಹಾಕಿ ಅದನ್ನ ಒಂದು ಸ್ಟವ್ಗೆ ಫಿಕ್ಸ್ ಮಾಡಿ ಆ ನಂತರ ಅದರಿಂದ ಬರುವ ಗ್ಯಾಸ್ನಿಂದ ಟೀ ಮಾಡ್ತಾ ಇದ್ರು. ಇದು ಅವರ ಅನ್ವೇಷಣೆ. ಇಂತಹ ಅನೇಕ ಐಡಿಯಾಗಳು ಅವರಲ್ಲಿವೆ. ಇದು ಎಷ್ಟರ ಮಟ್ಟಿಗೆ ವೈಜ್ಞಾನಿಕ ಅಂತ ಅವರೇ ಹೇಳಬೇಕು. ಹೇಳಿ ಕೇಳಿ ಅವರದ್ದು ಎಂಟೈರ್ ಪೊಲಿಟಿಕಲ್ ಸೈನ್ಸ್ನಲ್ಲಿ MA. ಈ ಸಬ್ಜೆಕ್ಟ್ ಅಸ್ತಿತ್ವದಲ್ಲಿಯೇ ಇಲ್ಲ. ಇನ್ನೊಂದು ಕಡೆ ಅದಕ್ಕೂ ಹಿಂದೆ ಮೋದಿಜಿ ರಾಜೀವ್ ಶುಕ್ಲಾ ಅವ್ರ ಜೊತೆ ಒಂದು ಸಂದರ್ಶನದಲ್ಲಿ ಮಾತನಾಡ್ತಾ ನಾನು ಹೈಸ್ಕೂಲ್ನಲ್ಲೇ ಸ್ಕೂಲ್ ಬಿಟ್ಟೆ ಅಂತ ಹೇಳಿದ್ರು. ಹೈಸ್ಕೂಲ್ವರೆಗೆ ಮಾತ್ರ ಓದಿದ್ದು ಅಂತ ಅವರು ಹೇಳಿದ್ದಾರೆ. ಅನೇಕ ಭಾಷಣಗಳಲ್ಲಿ ಪಡಾಯಿ ನೈಕಿಯ ಅಂತ ಹೇಳಿದ್ರು. ಅರವಿಂದ್ ಕೇಜ್ರಿವಾಲ್ ಅವರು ಮೋದಿಯವರ ಮಾರ್ಕ್ ಕಾರ್ಡ್ ಕೇಳಿದಾಗ ಅದನ್ನು ಕೊಡ್ಲಿಲ್ಲ, ಅವ್ರ ಮೇಲೆ ಮತ್ತೆ ಕೇಸ್ ಹಾಕಿದ್ರು. ಈಗ 8 9 ಎಷ್ಟೋ ಏನೋ ಒಂದು ಓದಿದ ಮೋದಿಜಿ ಮಕ್ಕಳಿಗಾಗಿ ಎಕ್ಸಾಮ್ ವಾರಿಯರ್ಸ್ ಅಂತ ಒಂದು ಕಾಮಿಕ್ ಪುಸ್ತಕ ಬರೆದಿದ್ದಾರೆ. ಜೊತೆಗೆ ಮಕ್ಕಳಿಗೆ ನೆನಪಿನ ಶಕ್ತಿ ಹೇಗೆ ಹೆಚ್ಚಿಗೆ ಮಾಡೋದು ಅಂತ ಒಂದು ಪಾಠ ಕೂಡ ಮಾಡ್ತಾರೆ. ಆದ್ರೆ ಅವರ ಜೊತೆಗೆ ಯಾರು ಓದಿದ್ರು, ಅವರು ಯಾವ ಶಾಲೆಯಲ್ಲಿ ಓದಿದ್ರು, ಅವರ ಅಧ್ಯಾಪಕರು ಯಾರು, ಎಷ್ಟನೇ ತರಗತಿ ಓದಿದ್ರು ಅಂತ ಅವರಿಗೆ ನೆನಪಿಲ್ಲ. ಅವರು ಮಕ್ಕಳಿಗೆ ನೆನಪಿನ ಶಕ್ತಿ ಹೇಗೆ ಹೆಚ್ಚು ಮಾಡೋದು ಅಂತ ಪಾಠ ಮಾಡ್ತಾರೆ. ಯಾಕಿದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಗಟಾರ ಚರಂಡಿಯಿಂದ ಗ್ಯಾಸ್ ತೆಗೆದು ಚಹಾ ಕಾಯಿಸಿದ ಮೋದಿಜಿಯವರು ತಮ್ಮ ಆಡಳಿತದ ಅವಧಿಯಲ್ಲಿ ಈ ದೇಶದ ವೈಜ್ಞಾನಿಕ ಪರಂಪರೆಯನ್ನ ಹೇಗೆ ಹಳ್ಳ ಹಿಡಿಸಿದ್ದಾರೆ ಅಂತ ಹೇಳ್ತೇನೆ. ನಾನು ಚರಣ್ ಐವರ್ನಾಡ್. ಕಳೆದ ಒಂದು ದಶಕದಿಂದ ಈ ದೇಶದ ಶಿಕ್ಷಣ ಸಂಸ್ಥೆಗಳ ಒಳಗೆ ಅವೈಜ್ಞಾನಿಕ ಚಿಂತನೆಗಳು, ಕೋಮುವಾದ ತುಂಬಿ ಹೋಗಿದೆ. ಶಿಕ್ಷಕರು, ಪ್ರೊಫೆಸರ್ಗಳು ಕೋಮುವಾದಿಗಳಾಗಿದ್ದಾರೆ. ಇಡೀ ದೇಶ ಸಂವಿಧಾನ ಮತ್ತೆ ಲಾಜಿಕ್ನಿಂದ ನಡಿಬೇಕು. ಆದ್ರೆ ಈಗ ವೈಯಕ್ತಿಕ ನಂಬಿಕೆಗಳ ಆಧಾರದಲ್ಲಿ ನಡೀತಾ ಇದೆ. ಭಾರತಕ್ಕೆ ಸಾವಿರಾರು ವರ್ಷಗಳಿಂದ ಇದ್ದ ವೈಜ್ಞಾನಿಕ ಮತ್ತೆ ತತ್ವಶಾಸ್ತ್ರೀಯ ಹಾಗೂ ವೈಚಾರಿಕ ಜೊತೆಗೆ ಆಧ್ಯಾತ್ಮಿಕ ಪರಂಪರೆ ಈಗ ಬಿಜೆಪಿ ಆಡಳಿತದಲ್ಲಿ ಮಣ್ಣು ಮುಕ್ಕಿದೆ. ಭಾರತವು ಹಿಂದಿನಿಂದಲೂ ತರ್ಕಬದ್ಧ ಚಿಂತನೆಗಳಿಗೆ ಹೆಸರಾಗಿತ್ತು. ಚಾರ್ವಾಕರಿದ್ರು, ಲೋಕಾಯತರಿದ್ರು, ಹೀಗೆ ಮೊದಲಾದ ವೈಚಾರಿಕರಿದ್ರು. ತರ್ಕಬದ್ಧ ತತ್ವಶಾಸ್ತ್ರಕ್ಕೆ ಕೊಡುಗೆ ನೀಡಿದ್ರು. ಚರಕ, ಆರ್ಯಭಟನಂತವರು ವೈದ್ಯಕೀಯ ಖಗೋಳಶಾಸ್ತ್ರಕ್ಕೆ ಒಂದು ಮಹತ್ವದ ಕೊಡುಗೆಗಳನ್ನು ನೀಡಿದ್ದಾರೆ. ಅದ್ರ ಬಗ್ಗೆ ರಿಸರ್ಚ್ ಆಗಬೇಕು. ಆದ್ರೆ ಇಂದು ಇವೆಲ್ಲವನ್ನ ಭಾರತ ಮರೆತಿದೆ. ಆದ್ರೆ ಯಾವುದು ಇವತ್ತು ವೈಭವೀಕರಿಸಲ್ಪಡ್ತಾ ಇದೆ, ಯಾವುದು ಇವತ್ತು ಭಾರತದಲ್ಲಿ ಮುಖ್ಯ ಆಗ್ತಾ ಇದೆ, ಯಾವುದನ್ನ ಹಿಂದುತ್ವ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದೆ? ಆನೆ ತಲೆಯನ್ನ ಗಣೇಶನ ತಲೆಗೆ ಜೋಡಿಸಿದ್ದು ಪ್ಲಾಸ್ಟಿಕ್ ಸರ್ಜರಿ. ಕರ್ಣ ಕಿವಿಯಿಂದ ಹುಟ್ಟಿದ್ದು ಅಂದ್ರೆ ಅನುವಂಶೀಯ ವಿಜ್ಞಾನ ಅವತ್ತೇ ಇತ್ತು ಭಾರತದಲ್ಲಿ. ಗಣಪತಿ ಪ್ಲಾಸ್ಟಿಕ್ ಸರ್ಜರಿಯ ಪ್ರಾಡಕ್ಟ್ ಅಂತ ಹೇಳಿದ್ದು ಸ್ವತಃ ಮೋದಿಜಿಯವರು ತಮ್ಮ ಒಂದು ಭಾಷಣದಲ್ಲಿ. ಆನೆಯ ತಲೆಯ ಹಿಂದೆ ಒಂದು ಮಾನವಶಾಸ್ತ್ರೀಯ ಹಿನ್ನೆಲೆ ಇದೆ, ಅದಕ್ಕೊಂದು ಪೌರಾಣಿಕ ಹಿನ್ನೆಲೆ ಇದೆ. ಅದನ್ನ ತಿರಸ್ಕರಿಸಿ ಪ್ಲಾಸ್ಟಿಕ್ ಸರ್ಜರಿ ಎಂದದ್ದು ಗಣಪತಿಗೆ ಮಾಡಿದ ಅವಮಾನ ಅಲ್ವಾ?
ಇದನ್ನು ಯಾರು ಕೇಳುವವರು? ಇನ್ನು ಪುರಾಣಗಳ ಕತೆಗಳನ್ನ ಇಟ್ಟುಕೊಂಡು ನಮ್ಮಲ್ಲಿ ಪುಷ್ಪಕ ವಿಮಾನ ಇತ್ತು, ನಾವು ಬೇರೆ ಬೇರೆ ಗ್ರಹಗಳಿಗೆ ಓಡಾಡ್ತಾ ಇದ್ವಿ, ಇಂಥ ತಪ್ಪು ತಪ್ಪಾದ ವ್ಯಾಖ್ಯಾನಗಳನ್ನ ಪುರಾಣಗಳ ಬಗ್ಗೆ ಮಾಡ್ತಾರೆ. ಇದನ್ನ ಸ್ವತಃ ಪ್ರಧಾನಿಗಳೇ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿಯೇ ಇರಬೇಕು. ಭಾರತದ ಮಹಾಕವಿ ಕಾಳಿದಾಸ ಪುರಾಣ ಮಿಥ್ಯೇವ ನಾ ಸಾಧು ಸರ್ವಂ ಅಂತ ಹೇಳಿತ್ತು. ಹಳೆಯದು ಪುರಾಣ ಅಂತ ಎಲ್ಲವೂ ಸತ್ಯ ಅಲ್ಲ, ಬುದ್ಧಿವಂತರು ಪರಾಮರ್ಶೆ ನಡೆಸ್ತಾರೆ, ಅದನ್ನ ವಿಮರ್ಶೆ ಮಾಡ್ತಾರೆ, ಮೂಢರು ನಂಬ್ತಾರೆ. ಇದು ನಾನಲ್ಲ, ಮಹಾಕವಿ ಕಾಳಿದಾಸ ಹೇಳಿದ್ದು. ಇದನ್ನ ತನ್ನ ಮಾಳವಿಕಾಗ್ನಿಮಿತ್ರಂ ಅಂತ ಹೇಳುವ ನಾಟಕದಲ್ಲಿ ಅವನು ಹೇಳುತ್ತಾನೆ. ಇದು ಭಾರತ, ಇದು ಕಾಳಿದಾಸನ ಭಾರತ, ಇದು ಭಾರತದ ವೈಚಾರಿಕತೆ. ಆದ್ರೆ ಈಗ ಅದು ಎಲ್ಲಿಗೆ ಹೋಯಿತು? ಪ್ರಶ್ನೆ ಮಾಡೋದೇ ಜ್ಞಾನದ ಆರಂಭ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ karnataka ದ ಎಲ್ಲಾ ಶಾಲೆಗಳ ಗೋಡೆಗಳ ಮೇಲೆ ಬರ್ದಿತ್ತು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅದನ್ನ ಅಳಿಸಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತ ಬದಲಾಯಿಸಿತು. ಆಗ ಶುರುವಾಯಿತು ನೋಡಿ ಬಿಜೆಪಿಯ ರೋಧನೆ. kannada ದ ಸುವರ್ಣಗೆಡ್ಡೆ, ಆ TV, ಈ TV, B TV, number 9 TV, public ಟಾಯ್ಲೆಟ್ನಂತ ಕೆಲವು ಟಿವಿಗಳು ಮರಣ ಮನೆಯಲ್ಲಿ ಅತ್ತಂತೆ ರೋಧಿಸೋದಕ್ಕೆ ಶುರು ಮಾಡಿತ್ತು. ಆದರೆ ಮೋದಿ ಆಡಳಿತದ ಸದ್ಯದ ಭಾರತದಲ್ಲಿ ಭಾರತ ಮತ್ತೆ ತನ್ನ ವೈಜ್ಞಾನಿಕ, ವೈಚಾರಿಕ ಮತ್ತೆ ಸಾಂಸ್ಕೃತಿಕ ಪರಂಪರೆಗೆ ಮರಳಬೇಕು ಅಂತಾಗಿದ್ರೆ ಧೈರ್ಯವಾಗಿ ಪ್ರಶ್ನಿಸುವುದನ್ನ ಮಕ್ಕಳಿಗೆ ಕಲಿಸಬೇಕಾಗಿದೆ. ಪ್ರಶ್ನೆ ಮಾಡೋದನ್ನ ಕಲಿಸಬೇಕು, ಉತ್ತರ ಕೊಡೋದನ್ನಲ್ಲ. ಇಲ್ಲದೇ ಇದ್ರೆ ನಮ್ಮ ಮಕ್ಕಳು ಮೋದಿಯವರಂತೆ ಗಣಪತಿಯನ್ನ ಪ್ಲಾಸ್ಟಿಕ್ ಸರ್ಜರಿಯ ಪ್ರಾಡಕ್ಟ್ ಅಂತ ಕರೀತಾರೆ. ಸದ್ಯ ಇಂತಹ ಸೂಡೋ ಸೈನ್ಸ್, ಸುಳ್ಳು ವಿಜ್ಞಾನವನ್ನ ಮಕ್ಕಳಿಗೆ ಕಲಿಸಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಇದಕ್ಕಾಗಿ ಹಣ ಕೂಡ ಕೊಡ್ತಾ ಇದೆ. ಪಂಚಗವ್ಯದ ಸಂಶೋಧನೆಗಾಗಿ IIT ದೆಹಲಿಯಿಂದ ದೊಡ್ಡ ಪ್ರಮಾಣದ ಹಣವೊಂದನ್ನ ನಿಯೋಜನೆ ಮಾಡಲಾಗಿದೆ. ಏನಿದು ಪಂಚಗವ್ಯ? ಇದು ಹಸುಗಳಿಂದ ಸಿಕ್ಕಿದ ಉತ್ಪನ್ನಗಳಾದ ಹಾಲು, ಮೊಸರು, ತುಪ್ಪ ಮತ್ತೆ ದನದ ಉಚ್ಚೆ ಮತ್ತೆ ಸೆಗಣಿ, ಇದನ್ನೆಲ್ಲ ಮಿಕ್ಸ್ ಮಾಡಿ ಮಾಡಿದ ಒಂದು ಪ್ರಾಡಕ್ಟ್. ಈ ದನದ ಉಚ್ಚೆ, ಸೆಗಣಿ, ಹಾಲು, ಮೊಸರು ಇವೆಲ್ಲವನ್ನ ಮಿಕ್ಸ್ ಮಾಡಿ ಪಂಚಗವ್ಯ ಮಾಡ್ತಾರೆ. ಇದನ್ನ ಅನೇಕ ರೋಗಗಳಿಗೆ ರಾಮಬಾಣ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಹಿಂದುತ್ವದ ಕೆಲಸ. ತನ್ನ ಕ್ಯಾನ್ಸರ್ ಗೋಮೂತ್ರ ಕುಡಿದು ಹೋಯ್ತು ಅಂತ ಪ್ರಗ್ಯಾ ಸಿಂಗ್ ಠಾಕೂರ್ ಅವರು ಹೇಳಿದ್ರು. ಅವರ ಈ ಸುಳ್ಳನ್ನ ಅವರಿಗೆ ಚಿಕಿತ್ಸೆ ನೀಡಿದ ವೈದ್ಯರೇ ಬಯಲಿಗೆ ತಂದಿದ್ದಾರೆ. 2014ರಲ್ಲಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು, ಬಿಜೆಪಿಯನ್ನು ಅಧಿಕಾರಕ್ಕೆ ಬಂತು, ಅದಕ್ಕಿಂತ ಮೊದಲು ಬಿಜೆಪಿಯ ಮಾತೃ ಸಂಸ್ಥೆ RSS ಶಾಲೆಗಳ ಮೂಲಕ ತಮ್ಮ ಅಜೆಂಡಾವನ್ನ ಮತ್ತೆ ಅವೈಜ್ಞಾನಿಕತೆಯನ್ನ ಬಿತ್ತುವ ಅನೇಕ ಸಂಸ್ಥೆಗಳನ್ನ ಹುಟ್ಟುಹಾಕಿತ್ತು. ದೀನನಾಥ್ ಬಾತ್ರಾ ಅವರು ಹಲವು ದಶಕಗಳಿಂದ ಶಿಕ್ಷಾ ಬಚಾವೋ ಅಭಿಯಾನ ಸಮಿತಿ ಮತ್ತೆ RSS ಸಂಯೋಜಿತ ಶಿಕ್ಷಾ ಸಂಸ್ಕೃತಿ ಉತ್ಥಾನ್ ನ್ಯಾಸ್ ಇದರ ಮುಖ್ಯಸ್ಥರಾಗಿದ್ದಾರೆ. ಅವರ 9 ಪುಸ್ತಕಗಳನ್ನ ಗುಜರಾತಿಗೆ ಅನುವಾದಿಸಲಾಗಿದೆ ಮತ್ತು ಗುಜರಾತಿನ 42,000 ಶಾಲೆಗಳಲ್ಲಿ ಅದನ್ನು ಓದಿಸಲಾಗ್ತಾ ಇದೆ. ಈ ಬಾತ್ರಾ ಅವರ ಪುಸ್ತಕಗಳು ಎಷ್ಟು ಅವಿವೇಕದ್ದು, ಅವೈಜ್ಞಾನಿಕವಾಗಿದ್ದು ಅಂತ ನಾವೇ ನೋಡಬೇಕು. ಈ ಪುಸ್ತಕಗಳ ಸೆಟ್ನಲ್ಲಿ ಒಂದು ಪುಸ್ತಕ ಇದೆ, ತೇಜೋನ್ಮಯ ಭಾರತ ಅಂತ, ರೇಡಿಯಂಟ್ ಇಂಡಿಯಾ. ಇದರಲ್ಲಿ ಮಹಾಭಾರತದಿಂದ ಪ್ರೇರಿತರಾಗಿರುವ ಡಾಕ್ಟರ್ ಬಾಲಕೃಷ್ಣ ಗಣಪತ್ ಮಾತಾಪುರ್ಕರ್ ಅಂತ ಹೇಳುವವರ ಸಂಶೋಧನೆಯ ಬಗ್ಗೆ ಉಲ್ಲೇಖ ಇದೆ ಬಾತ್ರಾ ಅವರ ಪುಸ್ತಕದಲ್ಲಿ. ಇವರ ಪ್ರಕಾರ ಗಾಂಧಾರಿಯ ಗರ್ಭದಲ್ಲಿ ಮಾಂಸದ ಒಂದು ದೊಡ್ಡ ಮುದ್ದೆ ಬೆಳೆದಿತ್ತು. ದ್ವೈಪಾಯನ ವ್ಯಾಸರನ್ನ ಕರೆಸಲಾಯಿತು. ಅವರು ಈ ಗಟ್ಟಿಯಾದ ಮಾಂಸದ ಮುದ್ದೆಯನ್ನ ನೋಡಿ ಅದನ್ನ ಒಂದು ನಿರ್ದಿಷ್ಟ ಔಷಧಗಳ ಜೊತೆಗೆ ಒಂದು ತಣ್ಣನೆಯ ಬಕೆಟ್ನಲ್ಲಿ ಇಟ್ಟರು, ಮಿಕ್ಸ್ ಮಾಡಿ. ನಂತರ ಈ ಮಾಂಸದ ಮುದ್ದೆಯನ್ನ 100 ಪೀಸ್ಗಳನ್ನಾಗಿ ಮಾಡಿದ್ರು. 2 ವರ್ಷಗಳ ಕಾಲ ಆ ತುಪ್ಪ ತುಂಬಿದ 100 ಬಕೆಟ್ಗಳಲ್ಲಿ ಪ್ರತ್ಯೇಕವಾಗಿ ಈ ಮಾಂಸದ ಮುದ್ದೆಗಳನ್ನ ಇಟ್ಟರು. 2 ವರ್ಷಗಳ ನಂತರ 100 ಮಂದಿ ಕೌರವರು ಅದರಿಂದ ಹುಟ್ಟಿದ್ರು. ಈ ಕಥೆಯನ್ನು ಬಳಸಿ ಮತಾಪುರ್ಕರ್ ಸ್ಟೆಮ್ ಸೆಲ್ ತಂತ್ರಜ್ಞಾನ ಭಾರತದಲ್ಲಿ ಇತ್ತು ಅಂತ ವಾದ ಮಾಡ್ತಾರೆ. ಇದೊಂದು ಪುರಾಣದ ಕತೆ, ಇದನ್ನ ಕಥೆಯಾಗಿಯೇ ನಾವು ನೋಡಬೇಕು. ಪುರಾಣದಲ್ಲಿ ಎಲ್ಲವೂ ಸತ್ಯ ಅಲ್ಲ ಅಂತ ನಮಗೆ ಕಾಳಿದಾಸನೇ ಹೇಳಿದಾನೆ. ಆದರೆ ಈ ಮಾಂಸದಿಂದ ಕೌರವರು ಹುಟ್ಟಿದ ಪುರಾಣದ ಕಥೆಯನ್ನ ಸತ್ಯ ಅಂತ ಗುಜರಾತಿನ ಮಕ್ಕಳಿಗೆ ಹೇಳಿಕೊಡಲಾಗ್ತಾ ಇದೆ. ಇದನ್ನ ಬರೆದ ವ್ಯಕ್ತಿ ದೀನನಾಥ್ ಬಾತ್ರಾ. ಅವರು ಶಿಕ್ಷಾ ಬಚಾವೋ ಅಭಿಯಾನ ಸಮಿತಿಯ ಅಧ್ಯಕ್ಷ. ಇನ್ನು ನಮ್ಮ ದೇಶದ ಪರಿಸ್ಥಿತಿ ಹೇಗಿರ್ಬೋದು? ಇನ್ನು ಮಹಾಭಾರತದ ಸಂಜಯ ಯುದ್ಧದಲ್ಲಿ ಏನಾಗ್ತಾ ಇದೆ ಅಂತ ಈ ಕುರುಡ ಧೃತರಾಷ್ಟ್ರನಿಗೆ ನೇರ ಪ್ರಸಾರ ಮಾಡ್ತಾ ಇದ್ದ. ಇದು ಟಿವಿಯ ಹುಟ್ಟಿಗೆ ಕಾರಣ ಆಯಿತು ಅಂತ ವಾದ. ಇನ್ನು ವೇದ ಕಾಲದಲ್ಲಿ ಅನಶ್ವ ರಥ ಅಂದ್ರೆ ಕುದುರೆ ಇಲ್ಲದೆ ಓಡ್ತಾ ಇದ್ದ ರಥ ಇತ್ತು, ಋಗ್ವೇದ ಕಾಲದಲ್ಲಿ ಮೋಟಾರ್ ಗಾಡಿ ಇತ್ತು ಅಂತ ವಾದ ಮಾಡ್ತಾ ಇದ್ದಾರೆ. ಇದೆಲ್ಲ ಇವರ ವಾದ. ಇದರ ಜೊತೆಗೆ ದನ ಉಸಿರಾಡೋದು ಆಮ್ಲಜನಕ, ಆಮೇಲೆ ಹೊರಗೆ ಬಿಡೋದು ಕೂಡ ಆಮ್ಲಜನಕ ಅಂತ ಒಂದು ವಾದವನ್ನು ಹರಿಯಬಿಡಲಾಗಿದೆ. ಇದು ಎಷ್ಟು ಅವೈಜ್ಞಾನಿಕ, ಇದು ಸತ್ಯ ಅಲ್ಲ ಅಂತ ನಮಗೆ ಗೊತ್ತಿದೆ. RSSನ ಭಾರತೀಯ ಶಿಕ್ಷಾ ನೀತಿ ಆಯೋಗ ಏನಿದೆ, BSNA, ಇದು RSS ಸ್ಥಾಪಿಸಿದ ಒಂದು ಸಂಸ್ಥೆ. ಇದು ದೇಶದ ಶಿಕ್ಷಣ ವ್ಯವಸ್ಥೆಯನ್ನ ಸರಿಪಡಿಸೋದಕ್ಕೆ, ಬದಲಾಯಿಸೋದಕ್ಕೆ, ಭಾರತೀಕರಣಗೊಳಿಸೋದಕ್ಕೆ ಮೋದಿ ಸರ್ಕಾರಕ್ಕೆ ಮಾರ್ಗದರ್ಶನ ಕೊಡ್ತದೆ. ಈಗ Indian Council of Historical Research ಮತ್ತೆ National Council for Education, Research and Training ಮುಂತಾದ ಸಂಸ್ಥೆಗಳಲ್ಲಿ RSSನ ಮುಖ್ಯಸ್ಥರಿದ್ದಾರೆ. RSSನಲ್ಲಿ ಓದಿ ಬಂದವರು ಇಲ್ಲಿ ಮುಖ್ಯಸ್ಥರಾಗಿದ್ದಾರೆ. ಯಾವುದೇ ಅಕಾಡೆಮಿಕ್ ಅರ್ಹತೆ ಇಲ್ಲದೆ, ಸಬ್ಜೆಕ್ಟ್ ಎಕ್ಸ್ಪರ್ಟ್ಗಳು ಅಲ್ಲದೆ ಇದ್ರೂ ಆಡಳಿತ ಪಕ್ಷ ಬಿಜೆಪಿಯ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದಾರೆ ಎಂಬ ಕಾರಣಕ್ಕಾಗಿ ಅವರನ್ನು ಅಲ್ಲೆಲ್ಲ ಕೂರಿಸಿದ್ದಾರೆ. ICHR, Indian Council for Historical ರಿಸರ್ಚ್ನ ಮುಖ್ಯಸ್ಥರಾಗಿರುವ Y Sudarshan ಅವರನ್ನೇ ನೋಡಿ. ಅವರು ಭಾರತದ ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತಗಳನ್ನ ಇತಿಹಾಸ ಅಂತ ಸಾಬೀತು ಮಾಡೋದಕ್ಕೆ ಹೊರಟಿದ್ದಾರೆ. ಮೋದಿ ಸರ್ಕಾರ ಬಾಬಾ ರಾಮದೇವ್ ಅವರಿಗೆ ಏನೋ ಒಂದು ದೊಡ್ಡ ಮಟ್ಟದ ಪ್ರಚಾರವನ್ನ ನೀಡಿತ್ತು. ಬಾಬಾ ರಾಮದೇವ್ ಅವರು ಕೋವಿಡ್ ಸಮಯದಲ್ಲಿ ನಾನು ಒಂದು ಮದ್ದು ಹುಡುಕಿದ್ದೀನಿ ಅಂತ ಪ್ರಚಾರ ಮಾಡಿದ್ರು. ಕೊರೋನಿಲ್ ಅಂತ ಅದಕ್ಕೆ ಹೆಸರು ಕೊಟ್ಟರು. ಇದನ್ನ ಸ್ವತಃ ಕೇಂದ್ರ ಸರ್ಕಾರವೇ ಪ್ರಚಾರ ಮಾಡಿತ್ತು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ನೀಡಿದೆ. ಆಧುನಿಕ ವೈದ್ಯ ಪದ್ಧತಿಯ ಬಗ್ಗೆ ತರ್ಕಬದ್ಧವಲ್ಲದ ಉತ್ಪನ್ನಗಳನ್ನ ಮತ್ತೆ ತಪ್ಪು ದಾರಿಗೆ ಎಳೆಯುವ ಜಾಹೀರಾತುಗಳನ್ನ ಪ್ರಕಟ ಮಾಡದಂತೆ ಬಾಬಾ ರಾಮದೇವನಿಗೆ ಎಚ್ಚರಿಕೆ ನೀಡಿದೆ ಸುಪ್ರೀಂ ಕೋರ್ಟ್. ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಕಳೆದ ಹಲವು ವರ್ಷಗಳಿಂದ ಯಾವುದೇ ವೈಜ್ಞಾನಿಕ ಆಧಾರವಿಲ್ಲದ, ಮತ್ತು ಪುರಾಣಗಳನ್ನು ಆಧರಿಸಿದ ಪೇಪರ್ಗಳನ್ನು, ರಿಸರ್ಚ್ ಪೇಪರ್ಗಳನ್ನು ಪ್ರಕಟ ಮಾಡ್ತಾ ಇದೆ. ಇದರಿಂದ ಬೇಸತ್ತಿರುವ ಪ್ರಮುಖ ವಿಜ್ಞಾನಿಗಳು ಎಲ್ಲರೂ ಒಟ್ಟಾಗಿ ವೈಜ್ಞಾನಿಕ ವಿಧಾನಗಳು ಮತ್ತು ಚಿಂತನೆಗಳನ್ನು ದುರ್ಬಲಗೊಳಿಸುವುದನ್ನು ನಿಲ್ಲಿಸಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ನಮ್ಮ ಸಂವಿಧಾನ ವೈಜ್ಞಾನಿಕ ಮನೋಭಾವವನ್ನು ಉತ್ತೇಜಿಸುವುದನ್ನು ಕಡ್ಡಾಯಗೊಳಿಸಿದೆ, scientific temperament. ಆದರೆ ಕೇಂದ್ರ ಸರ್ಕಾರ ಮಾತ್ರ ವಿಜ್ಞಾನ ಸಂಶೋಧನೆ ಮತ್ತು ಶಿಕ್ಷಣದಲ್ಲಿ ಮಾತ್ರವಲ್ಲ, ಸಾಮಾಜಿಕ ನೀತಿಯಲ್ಲೂ ಕೂಡ ತರ್ಕಬದ್ಧವಲ್ಲದ ವಿಚಾರಗಳನ್ನ, ಸುಳ್ಳು ವಿಜ್ಞಾನವನ್ನ ತುರುಕಿಸ್ತಾ ಇದೆ. ಇಡೀ ಹೊಸ ಶಿಕ್ಷಣ ನೀತಿ ಏನಿದೆ 2020, ಅದನ್ನು ಭಾರತೀಯ ಜ್ಞಾನ ವ್ಯವಸ್ಥೆಗಳ ಮೇಲೆ ಕೇಂದ್ರೀಕರಿಸಲಾಗಿದೆ. ಇಡೀ ಅಧ್ಯಯನ ಕ್ರಮವನ್ನು ನಂಬಿಕೆಯ ಮೇಲೆ ಕಟ್ಟಲಾಗ್ತಾ ಇದೆ. ಸಮಾನತೆ ಮತ್ತೆ ನ್ಯಾಯವನ್ನ ಹಾಗೂ ಸತ್ಯವನ್ನ ಪ್ರತಿಪಾದಿಸುವ ರಾಜಕೀಯ ವ್ಯವಸ್ಥೆ ಅಲ್ಲದೆ ಆಡಳಿತ ವ್ಯವಸ್ಥೆ ಈ ಜ್ಞಾನ ಮತ್ತು ಸಾಮಾಜಿಕ ಸಮಸ್ಯೆಗಳಿಗೆ ತರ್ಕಬದ್ಧವಾದ ವೈಜ್ಞಾನಿಕ ವಿಧಾನಗಳನ್ನ ಅಳವಡಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡ್ತದೆ. ಇದನ್ನೇ ಗೌತಮ ಬುದ್ಧ ಮಾಡಿದ್ದು, ಭಗತ್ ಸಿಂಗ್ ಮಾಡಿದ್ದು, ಭಗತ್ ಸಿಂಗ್ನ ರೈಟಪ್ ಓದಿ, ಅಂಬೇಡ್ಕರ್ ಹೇಳಿದ್ದು, ನೆಹರು ಎಲ್ಲರೂ ಮಾಡಿದ್ದು. ಭಾರತೀಯ ಇತಿಹಾಸದ ಉದ್ದಕ್ಕೂ ಅಸಮಾನತೆಯನ್ನು ಉಳಿಸಲು ಬಯಸುವವರು ಸಾಮಾನ್ಯವಾಗಿ ನಂಬಿಕೆ ಆಧಾರಿತ ಜ್ಞಾನವನ್ನ ಅವಲಂಬಿಸಿರ್ತಾರೆ. ಅವರು ಈ ಪುರಾಣ, ನಂಬಿಕೆ ಇವುಗಳನ್ನೇ ಮುಂದಿಟ್ಟುಕೊಂಡು ದೇಶವನ್ನ ಕಟ್ಟುತ್ತಾರೆ. ಆದ್ರೆ ದೇಶ ಹಿಂದಕ್ಕೆ ಹೋಗ್ತದೆ. ಪುರಾಣವನ್ನ ಸತ್ಯವೆಂದು ಸಮಾಜದ ಮೇಲೆ ಹೇರುತ್ತಾರೆ. ತರ್ಕಬದ್ಧ ಚಿಂತನೆ ಮತ್ತು ವೈಜ್ಞಾನಿಕ ಮನೋಭಾವವನ್ನ ಅವರಿಗೆ ಇಷ್ಟ ಇಲ್ಲದೇ ಇದ್ರೂ ಸಹ, ವಿಜ್ಞಾನ ಅವರಿಗೆ ಇಷ್ಟ ಇಲ್ಲದಿದ್ರೂ ಸಹ ಈ ಕೋಮುವಾದಿ ಶಕ್ತಿಗಳು ವಿಜ್ಞಾನ ತಂತ್ರಜ್ಞಾನವನ್ನು ಬಹಳ ಉತ್ಸಾಹದಿಂದ ಬಳಸ್ಕೊಳ್ತಾರೆ. ಇದನ್ನ ಬಳಸಿಕೊಂಡು ತಮ್ಮ ಅವೈಜ್ಞಾನಿಕ ಚಿಂತನೆಗಳನ್ನ ಹರಡ್ತಾರೆ. ಇದಕ್ಕೆ ಹಿಟ್ಲರ್ ಒಳ್ಳೆಯ ನಿದರ್ಶನ. ಅವನು ಜನಾಂಗೀಯವಾದ ಮತ್ತೆ ಪ್ಯೂರ್ ರೇಸಿಸಂನ ಕೋಮುವಾದ ಏನಿದೆ ಒಂದು, ಅದು ಅನೇಕ ಮೂರ್ಖ ವೈಜ್ಞಾನಿಕ ಪ್ರಯೋಗಗಳಿಗೆ ಕಾರಣ ಆಯಿತು. ಭಾರತ ತನ್ನ ಇತಿಹಾಸದಿಂದ ರಾಮಾಯಣ ಮಹಾಭಾರತಗಳಂತ ಕಾವ್ಯಗಳು ಹೇಗೆ ಮರುಕಟ್ಟಲ್ಪಟ್ಟಿದೆ, ಈ ಕಾವ್ಯಗಳಿಂದ ಜಾನಪದದಿಂದ ಕಲಿಬೇಕು. ನಮ್ಮಲ್ಲಿ ಚಾರ್ವಾಕ, ಸಾಂಖ್ಯ, ಲೋಕಾಯತ ಮೊದಲಾದ ವೈಚಾರಿಕರಿದ್ರು. ನಮ್ಮಲ್ಲಿ ಉನ್ನತವಾದ ಶಿಲ್ಪಶಾಸ್ತ್ರ ಇತ್ತು. ಆಸ್ತಿಕ ನಾಸ್ತಿಕ ಮೊದಲಾದ ಚಿಂತನೆಗಳಿದ್ವು. ಬಸವಾದಿ ಶಿವಶರಣರಿದ್ರು. ಇವರೆಲ್ಲರಿಂದ ನಾವು ಕಲಿಬೇಕು. ಕನ್ನಡದ ವಚನ ಪರಂಪರೆ ನಮಗೆ ವೈಚಾರಿಕತೆಯ ಅರಿವನ್ನು ಕೊಡುತ್ತದೆ. ದಾಸ ಪರಂಪರೆ ನಮಗೆ ಭಕ್ತಿಯ ಜೊತೆಗೆ ವೈಚಾರಿಕತೆಯನ್ನು ಬೋಧಿಸ್ತದೆ. ದೇವರನ್ನು ನೋಡುವ ಬಗೆಯನ್ನು ಹೇಳುತ್ತದೆ, ಸಮಾಜವನ್ನು ಕಟ್ಟುವ ಬಗೆಯನ್ನು ಹೇಳುತ್ತದೆ. ಅದನ್ನ ಬಿಟ್ಟು ಗಣೇಶನ ತಲೆ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳಿದ ಮೋದಿ ಅವರಿಂದ ನಾವು ಕಲಿಯುವುದಕ್ಕೆ ಏನೂ ಇಲ್ಲ. ದೇಶ ಅವರ ಆಡಳಿತದ ಕಾಲದಲ್ಲಿ ವೈಜ್ಞಾನಿಕತೆಯಿಂದ ಅವೈಜ್ಞಾನಿಕತೆಯ ಕಡೆಗೆ ಸಾಗ್ತಾ ಇದೆ. ದೇಶ ಮುಂದಕ್ಕೆ ಹೋಗ್ತಾ ಇಲ್ಲ, ಹಿಂದಕ್ಕೆ ಹೋಗ್ತಾ ಇದೆ.